ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತಿದ್ರಿ Manju stories. Friends, IPL 2025ಗೆ ನಮ್ಮ RCB ತಂಡದ್ದು ಎರಡನೇ ದಿನದ ಪ್ರಾಕ್ಟೀಸ್ ಮುಕ್ತಾಯವಾಗಿದೆ. ಹಾಗಾದರೆ ಎರಡನೇ ದಿನದಲ್ಲಿ ಯಾವ್ಯಾವ ಆಟಗಾರರು ಯಾವ್ಯಾವ ಥರ ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇನ್ನು ಫ್ರೆಂಡ್ಸ್, ನಮ್ಮ RCB ತಂಡದ ಮೆಂಟರ್ DK ಅಂತ ಹೇಳ್ಬೋದು, ದಿನೇಶ್ ಕಾರ್ತಿಕ್ ಅವರು ಹೋದ ವರ್ಷ ನಮ್ಮ RCB ತಂಡದಲ್ಲಿ ಫಿನಿಶರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಆದರೆ ಈಗ ಬ್ಯಾಟಿಂಗ್ ಕೋಚ್ ಮತ್ತು ಮೆಂಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪಡಿಕಲ್ ಮತ್ತು ರಜತ್ ಪಾಟೀದಾರ್ ಅವರಿಗೆ ಒಳ್ಳೆ ಒಳ್ಳೆ ಸೊಲ್ಯೂಷನ್ಗಳನ್ನು ಕೊಡ್ತಾ ಇದ್ರು ಬ್ಯಾಟಿಂಗ್ನಲ್ಲಿ. ಹೌದು, ದಿನೇಶ್ ಕಾರ್ತಿಕ್ ಅವರು ರಜತ್ ಪಾಟಿದಾರ್ ವಿರುದ್ಧ ಡಿಸ್ಕಸ್ ಮಾಡ್ತಾ ಇದ್ರು. ಹೌದು, ಅವರು ರಜತ್ ಪಾಟೀದಾರ್ ಅವರು ಈ ಸಲ RCB ತಂಡದ ಕ್ಯಾಪ್ಟನ್ ಆಗಿದ್ದಾರೆ. ಅದಕ್ಕಾಗಿ ರಜತ್ ಪಾಟೀದಾರ್ ಅವರಿಗೆ ಕೆಲವಷ್ಟು ಬ್ಯಾಟಿಂಗ್ನಲ್ಲಿ ಮತ್ತು ಅವರು ಯಾವ ಥರ ನಿಂತ್ಕೊಂಡು ಆಡಬೇಕು ಅಂತ ಶೈಲಿಗಳನ್ನು ಹೇಳ್ತಾ ಇದ್ರು. ಅಷ್ಟೇ ಅಲ್ಲ, ದೇವದತ್ ಪಡಿಕಲ್ ಕೂಡ ಬೆಂಕಿಯಾಗಿ ಬ್ಯಾಟಿಂಗ್ನ ಆಡಿದ್ದಾರೆ. ಸಿಕ್ಸರ್ಗಳ ಮೇಲೆ ಸಿಕ್ಸರ್ಗಳನ್ನು ಸಿಡಿಸಿ ಅವರು ಕೂಡ ಪ್ರಾಕ್ಟೀಸ್ನ ಮಾಡಿದ್ದಾರೆ. ಇನ್ನು ಶೆಫರ್ಡ್ ರೋಮಿಯೋ ಅವರು ಕೂಡ ಬೌಲಿಂಗ್ ಮತ್ತು ಬ್ಯಾಟಿಂಗ್ನಲ್ಲಿ ಬೆಂಕಿಯಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಶೆಫರ್ಡ್ ರೋಮಿಯೋ ಕೂಡ ನಮ್ಮ RCB ತಂಡಕ್ಕೆ ಒಬ್ಬ ಸಿಕ್ಸರ್ ಕಿಂಗ್ ಅಂತ ಹೇಳ್ಬೋದು. ಯಾಕಂದರೆ ವೆಸ್ಟ್ ಇಂಡೀಸ್ ಪ್ಲೇಯರ್ಗಳು ಎಲ್ಲರೂ ಕೂಡ ದಾಂಡಿಗರಾಗಿರ್ತಾರೆ. ಈಗ ಶೆಫರ್ಡ್ ರೋಮಿಯೋ ಕೂಡ ನಮ್ಮ RCB ತಂಡಕ್ಕೆ ಅದೇ ರೀತಿ. ಇನ್ನು ರೋಮನ್ ತುಷಾರ ಕೂಡ ಅವರು ಕೂಡ ಬೆಂಕಿಯಾಗಿ ಬೌಲಿಂಗ್ನ ಹಾಕಿದ್ರು. ಬೌಲಿಂಗ್ನಲ್ಲೂ ಅವರು 3 ವಿಕೆಟ್ಗಳನ್ನು ತೆಗೆದುಕೊಂಡರು. ಒಟ್ಟಿನಲ್ಲಿ ರಜತ್ ಪಾಟೀದಾರ್, ದೇವದತ್ ಪಡಿಕಲ್ ಅಷ್ಟೇ ಅಲ್ಲ, ಶೆಫರ್ಡ್ ರೋಮಿಯೋ ಕೂಡ ಬೆಂಕಿಯಾಗಿ ಬ್ಯಾಟಿಂಗ್ನ ಆಡಿದ್ರು ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಇದೇ ರೀತಿ ನಮ್ಮ RCB ತಂಡದ ಎಲ್ಲ ಆಟಗಾರರು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಲಿ. ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.